Hi hello friends, welcome back to our Kannada YouTube channel Cini Journey. Friends, ಇವತ್ತಿನ ಸಿನಿ ಜರ್ನಿಯಲ್ಲಿ ನಮ್ಮ ಕರುನಾಡ ಚಕ್ರವರ್ತಿ ಶಿವಣ್ಣ ಅವ್ರ ಬಗ್ಗೆ ಒಂದು ಸ್ಮಾಲ್ ಅಪ್ಡೇಟ್ ಇದೆ. ಅದರಲ್ಲೂ bhairathi ranagal ಸಿನಿಮಾ ಬಗ್ಗೆ ಒಂದು ಸ್ಮಾಲ್ ಅಪ್ಡೇಟ್ ಇದೆ. ಅದಕ್ಕೂ ಮುಂಚೆ ಕರಟಕ ದಮನಕ ಸಿನಿಮಾ ರಿಲೀಸ್ ಆಗಿ ಥಿಯೇಟರ್ಗಳಲ್ಲಿ ಭಾರಿ ಸೌಂಡ್ ಮಾಡ್ತಿರೋದು ನಿಮಗೆಲ್ಲ ಗೊತ್ತೇ ಇದೆ. ಆ್ಯಂಡ್ ಇನ್ನೇನು ಉತ್ತರ karnataka ದ ಕಡೆ ಶಿವಣ್ಣ ಆ್ಯಂಡ್ ಅವರ ಒಂದು ಸಿನಿಮಾ ಟೀಮು ವಿಜಯಯಾತ್ರೆ ಸಹ ಹೊರಟಿದ್ದಾರೆ. ಹೀಗಿರುವಾಗಲೇ ಶಿವಣ್ಣ ಅವರ ಅಭಿನಯದ bhairathi ranagal ಚಿತ್ರ ರಿಲೀಸ್ಗೆ ರೆಡಿಯಾಗಿದೆ ಅನ್ನೋದು ಒಂದು ಖುಷಿ ಸಮಾಚಾರ ಅಂತಲೇ ಹೇಳ್ಬೋದು. bhairathi ranagal ಇದು ಮಫ್ತಿ ಸಿನಿಮಾದ ಪ್ರೀಕ್ವೆಲ್. ಇದನ್ನು ಡೈರೆಕ್ಟ್ ಮಾಡ್ತಿರೋದು ನರ್ತನ್. ಈಗ ಆಲ್ರೆಡಿ ಮಫ್ತಿ ಸಿನಿಮಾ ಏನು ಡೈರೆಕ್ಟ್ ಮಾಡಿದ್ದಾರೆ ಅದೇ ನಿರ್ದೇಶಕರು ಇದ್ರದ್ದು ಪ್ರೀಕ್ವೆಲ್, ಮಫ್ತಿ ಸಿನಿಮಾದ ಪ್ರೀಕ್ವೆಲ್ನ ಡೈರೆಕ್ಟ್ ಮಾಡೋಕೆ ಹೊರಟಿದ್ದಾರೆ. ಆ ಸಿನಿಮಾ ಬೇರೆ ಯಾವುದಲ್ಲ, bhairathi ranagal. Bhairathi ranagal ಸಿನಿಮಾ ಶಿವಣ್ಣ ಅವರ ಕೆರಿಯರ್ನಲ್ಲಿ ಮತ್ತೊಂದು ದಾಖಲೆ ಸೃಷ್ಟಿಸಿರೋದ್ರಲ್ಲಿ ನೋ ಡೌಟ್ ಅಂತಲೇ ಹೇಳ್ಬೋದು. ಇನ್ನು ಆಗಲೇ ಹೇಳಿದಾಗೆ ನರ್ತನ್ ಅವರು ಈ ಚಿತ್ರಕ್ಕೆ ಆ್ಯಕ್ಷನ್ ಕಟ್ ಹೇಳಿದ್ದಾರೆ, ಗೀತಾ shivaraj kumar ಅವರು ಈ ಚಿತ್ರಕ್ಕೆ ಬಂಡವಾಳ ಹೂಡಿದ್ದಾರೆ ಆ್ಯಂಡ್ ರುಕ್ಮಿಣಿ ವಸಂತ್ ಅವರು ನಾಯಕಿಯಾಗಿ ಕಾಣಿಸ್ಕೊಳ್ತಿದ್ದಾರೆ. bhairathi ranagal ಚಿತ್ರ ಯಾವಾಗ ಥಿಯೇಟ್ರಿಗೆ ಬರುತ್ತೆ ಅಂತ ಕೇಳ್ತಿರೋ ಫ್ಯಾನ್ಸ್ಗಳಿಗೆ ಉತ್ತರ ಸಿಕ್ಕಿದೆ. ಹೌದು, ಇದೇ ವರ್ಷದ ಆಗಸ್ಟ್ ಹದಿನೈದರಂದು bhairathi ranagal ಥಿಯೇಟರ್ನಲ್ಲಿ ಅಬ್ಬರಿಸಲಿದ್ದಾನೆ ಅಂತ ನಾನು ಹೇಳ್ಬೋದು. ಇದು ಇವತ್ತಿನ ಅಪ್ಡೇಟ್. ಇನ್ನೂ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. Thank you.